ಸಾರ್ವಜನಿಕರ ಉಪಯೋಗಕ್ಕಾಗಿ ಮೀಸಲಿದ್ದ ರುದ್ರಭೂಮಿಯನ್ನು ಅಧಿಕಾರಿಗಳು ಒಂದು ವರ್ಗಕ್ಕೆ ಮೀಸಲಿಡಲು ನಿರ್ಧರಿಸಿರುವ ಪ್ರಕರಣವೊಂದು ಕುಶಾಲನಗರ ಸಮೀಪದ ಬೈಚನಹಳ್ಳಿಯಲ್ಲಿ ನಡೆದಿದೆ. ಬೈಚನಹಳ್ಳಿ ಸರ್ವೆ ನಂಬರ್ 2/1ರಲ್ಲಿರುವ ರುದ್ರಭೂಮಿಯನ್ನು ಹಿಂದಿನಿಂದಲೂ ವರ್ಗಭೇದವಿಲ್ಲದೆ ಸಾರ್ವಜನಿಕರು ಬಳಸುತ್ತಿದ್ದಾರೆ. ಆದರೆ ಇದೀಗ ಅಧಿಕಾರಿಗಳು ನಿರ್ದಿಷ್ಟ ಸಮುದಾಯವೊಂದಕ್ಕೆ ಸ್ಮಶಾನವನ್ನು ಕಾಯ್ದಿರಿಸಲು ಮುಂದಾಗಿರುವ ಮಾಹಿತಿ ಅರಿತ ಬೈಚನಹಳ್ಳಿ ಗ್ರಾಮಸ್ಥರು, ಗೆಳೆಯರ ಬಳಗ ಮತ್ತು ಸುತ್ತಮುತ್ತಲಿನ ನಿವಾಸಿಗಳು ಸ್ಮಶಾನದ ಮುಂದೆ ಪ್ರತಿಭಟನೆ ನಡೆಸಿದರು. ಒಂದು ಸಮುದಾಯಕ್ಕೆ ಪ್ರತ್ಯೇಕವಾಗಿ ಸ್ಮಶಾನ ನೀಡುತ್ತಿರುವುದು ತಪ್ಪಲ್ಲ, ಆದರೆ ಸರ್ವ ಸಮುದಾಯ ಬಳಸುತ್ತಿದ್ದ ಸ್ಮಶಾನವನ್ನು ಒಂದು ಸಮುದಾಯಕ್ಕೆ ಮೀಸಲಿಟ್ಟಿರುವುದು ಖಂಡನೀಯ ಎಂದು ಪ್ರತಿಭಟನಾಕಾರರು ಹೇಳಿದರು.
बोलो भारत माता की बोलो भारत माता की। ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की, बोलो भारत माता की। ಯಾತಕ್ಕಾಗಿ ಹೋರಾಟಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೈಚನಹಳ್ಳಿ ಗ್ರಾಮಸ್ಥರು ಸ್ಮಶಾನವನ್ನು ಬಹಳ ಹಿಂದಿನಿಂದಲೂ ಬಳಕೆ ಮಾಡುತ್ತಿದ್ದು, ಇದು ಒಂದು ಸಮುದಾಯಕ್ಕೆ ಸೀಮಿತವಾದ ಸ್ಮಶಾನವಲ್ಲ ಎಂದು ಪುರಸಭಾ ಸದಸ್ಯ ಬಿಎಲ್ ಜಗದೀಶ್ ಹೇಳಿದರು. ಸ್ಮಶಾನವನ್ನು ನಿರ್ದಿಷ್ಟ ಸಮುದಾಯಕ್ಕೆ ನೀಡುವುದು ಸರಿಯಲ್ಲ. ಅಲ್ಲದೆ ಗ್ರಾಮದಲ್ಲಿ ಸಾವು ಸಂಭವಿಸಿದರೆ ಅಂತ್ಯಕ್ರಿಯೆಗೆ ಜಾಗವಿಲ್ಲದಂತಾಗುತ್ತದೆ. ಅಧಿಕಾರಿಗಳ ನೀತಿ ವಿರೋಧಿಸಿ ದೊಡ್ಡ ಮಟ್ಟದ ಹೋರಾಟಕ್ಕೂ ಸಿದ್ಧರಿದ್ದೇವೆ ಎಂದು ಅವರು ಹೇಳಿದರು. ಪುರಸಭೆ ಸದಸ್ಯ ಅಮೃತರಾಜ್ ಮಾತನಾಡಿ, ಬೈಚನಹಳ್ಳಿಯಲ್ಲಿ ಅಂದಾಜು 3000ದಷ್ಟು ಜನಸಂಖ್ಯೆ ಇದ್ದು, ಗ್ರಾಮದ ಸರ್ವೆ ನಂಬರ್ 2/1ರ ಗೋಮಾಳವನ್ನೇ ಸ್ಮಶಾನವಾಗಿ ಬಳಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸ್ಮಶಾನವನ್ನು ಬಿಟ್ಟುಕೊಡುವ ಮಾತೇ ಇಲ್ಲ. ಸ್ಮಶಾನಕ್ಕಾಗಿ ಯಾವುದೇ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧ ಎಂದರು.
ಇವತ್ತು ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಸಹ ನಮ್ಮ ಬೈಚನಹಳ್ಳಿಯಲ್ಲಿ ನಾವೊಂದು ಯಾರು ಸತ್ತರೆ ಸ್ಮಶಾನಕ್ಕೆ ನಾವು ಇದೊಂದು ಜಾಗನ ಉಪಯೋಗಿಸ್ಕೊಂಡು ಬರ್ತಾ ಇದ್ದೋ. ಈಗ ಏಕಾಏಕಿ ಈಗ ಮೊನ್ನೆಯಿಂದ ಒಂದು ಧರ್ಮದವ್ರು ಬಂದು ಒಂದು ಗೋರಿ ಕಟ್ಟಕ್ಕೆ ಅಂತ ಬಂದರು. ಅದನ್ನು ನಾವೆಲ್ಲ ಗ್ರಾಮಸ್ಥರು ಬಂದು ತಡೆ ಹಿಡಿದು ಅವತ್ತು ವಾಪಸ್ ಹೋದ್ರು ಅವರು, ಏನು ವಿಚಾರ ಆಗಿಲ್ಲ. ಮತ್ತು ಇನ್ನೊಂದು 2-3 ದಿನ ಬಿಟ್ಟು ಏಕಾಏಕಿ ಬಂದು ಬೋರ್ಡ್ ಹಾಕಿದ್ರು. ನಾವು ಅದನ್ನು ಪ್ರಶ್ನೆ ಮಾಡಿದಾಗ ಅದನ್ನು ಅವರು ಸ್ಟೇಷನ್ ಸಮೇತ ಕಂಪ್ಲೇಂಟ್ ಕೊಟ್ಟರು. ಅದನ್ನು ನಾವು ಸ್ಟೇಷನ್ಗೆ ಹೋಗಿ ನಮ್ಮನ್ನ ಕರೆದಿದ್ರು. ಕೇಳಿದಾಗ ಅಲ್ಲಿ ನೋಡಿದ್ರೆ ಸ್ಟೇಷನಲ್ಲಿ ಅವ್ರು RTC ಮಾಡ್ಕೊಂಡಿದ್ದಾರಂತೆ, 2005-6ರಲ್ಲಿ RTC ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ಈಗ ಒಂದು ಅನುಮಾನ ಕಾಡ್ತಾ ಇರೋದು ಅಂತ ಹೇಳಿದ್ರೆ, 2005-6ರಲ್ಲಿ RTC ಆಗಿರೋಂಥದ್ದನ್ನ ಈಗ ಬಂದು ಏಕಾಏಕಿ ಗೋರಿ ಕಟ್ಟೋದು, ಬೋರ್ಡ್ ಹಾಕೋದು ವಿಚಾರ ನಡೀತಾ ಇದೆ. ನೋಡಿದ್ರೆ ಇಲ್ಲಿ ಏನೋ ಒಂದು ಕೆಲವೊಂದು ಕಾಣದ ಕೈಗಳು ಸಹ ಇಲ್ಲಿ ಏನೋ ಕೆಲಸ ಮಾಡ್ತಾ ಇದೆ. ಇದ್ರ ಜೊತೆಗೆ ನಮಗೆ ಏನು ಅನ್ಯಾಯ ಆಗ್ತದೆ ಅಂದರೆ, ಇಷ್ಟು ವರ್ಷ ನಾವು ಈ ಗ್ರಾಮಸ್ಥರು ಎಲ್ಲ ಜಾತಿ ಧರ್ಮದವರು ಸಹ ತಂದುಬಿಟ್ಟು ಇಲ್ಲಿ ಹಣ ಉಣ್ತಾವಂಥ ಜಾಗದಲ್ಲಿ ಇವತ್ತು ಏಕಾಏಕಿ ಬಂದು ಒಂದು ಧರ್ಮಕ್ಕೆ ಇವರು ಮೀಸಲಿಟ್ಟಿದ್ದಾರೆ 23 ಸೆಂಟ್ ಜಾಗ ಅಂತ ಹೇಳಿದ್ರೆ ಇದು ಭಾಳ ಅನ್ಯಾಯ ಕೆಲಸ. ಇದು ನಮ್ಮ ಗ್ರಾಮಸ್ಥರು ಸಹ ಯಾವುದೇ ಒಂದು ವಿಶ್ವಾಸ ತಗೊಂಡಿಲ್ಲ, ಯಾವ ವಿಚಾರಕ್ಕೂ ತಗೊಂಡಿಲ್ಲ. ಇದಕ್ಕೆ ನಮಗೆ ಸೂಕ್ತವಾಗಿ ನ್ಯಾಯ ಸಿಗಬೇಕು.
ಇದನ್ನ ನಾವು ಇವತ್ತು ಹೋರಾಟ ಏನು ಅಂದರೆ, ನಮ್ಮ ಇಲ್ಲಿ DC ಅವ್ರು ಬರಬೇಕು ಮತ್ತು ಇದು ಸಂಬಂಧಪಟ್ಟ ಯಾರು ಅಧಿಕಾರಿಗಳಿದ್ದಾರೆ, ತಹಸೀಲ್ದಾರ್ ಇರ್ಬೋದು, ಮತ್ತೊಬ್ಬರು ಬಂದು ನಮಗೆ ನ್ಯಾಯ ಕೊಡಬೇಕು. ನಮಗೆ ಇಲ್ಲೇ ಸ್ಮಶಾನಕ್ಕೆ ನಮಗೂ ಕಾದಿಸಬೇಕು. ಮತ್ತು ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇದು ಆಲ್ರೆಡಿ 9 ಎಕರೆ 38 ಸೆಂಟು ಗೋಮಾಳ ಅಂತ ಹೇಳಿ ಏನು ಇವತ್ತು ಹೈಕೋರ್ಟ್ ಕೇಸು ಸಹ ಇದೆ. ಇದ್ರ ಮಧ್ಯದಲ್ಲಿ ಇವರು ಈ ಥರ ಒಂದು 23 ಸೆಂಟ್ನ ಒಂದು ಧರ್ಮದವರಿಗೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದು ಗೋಮಾಳ ಅಂತ ಹೇಳಿದ್ರೆ ದನಕರ ಮೇ ಅಂತ ಒಂದು ಜಾಗ ಅಂತ ಹೇಳಿ ಇದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೆ. ಅದ್ರ ಮೊದಲೇ ಇದು RTCನ ತಿದ್ದು ಇದು ಮಾಡಿ ಇವ್ರು ತಿರ್ಚಿ ಇದನ್ನ ಈ ಥರ RTC ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದ್ರಲ್ಲಿ ಯಾರು ಅಧಿಕಾರಿಗಳು ಏನೇನು ಮಾಡಿದ್ರು, ಲೋಪದೋಷ ಮಾಡಿ ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಳಬೇಕು. ಮತ್ತು ಇವತ್ತು DC ಅವರು ಇವತ್ತು ಬಂದು ನಮಗೆ ನ್ಯಾಯ ಕೊಡಲಿಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಸಹ ಶುರು ಮಾಡ್ತೀವಿ. ಯಾವುದೇ ರೀತಿ ನಮಗೆ ನ್ಯಾಯ ಸಿಗೋದಿಲ್ಲ ಅನ್ನೋದು ಸಿಗೋವರೆಗೂ ನಾವು ಎದ್ದು ಹೋಗೋದಿಲ್ಲ. ಉಪವಾಸ ಸತ್ಯಾಗ್ರಹ ಮಾಡಿ ಇವತ್ತು ನಮ್ಮ ಏನು ನ್ಯಾಯ ಸಿಗೋಕೊಂಡು ನಾವು ಇಲ್ಲೇ ಕೂತಿರ್ತೀವಿ. ಎಲ್ಲ ನಮ್ಮ ಗ್ರಾಮಸ್ಥರು ಎಲ್ಲ ಸಮೇತ ಇವತ್ತು ಇಲ್ಲೇ ಇರ್ತೀವಿ ಅಂತ ಹೇಳ್ತಾ.
ಈ ಒಂದು ಸ್ಥಳದಲ್ಲಿ ಸುಮಾರು 150 ವರ್ಷಗಳಿಂದ ಬೈಷ್ನಳ್ಳಿ ಗ್ರಾಮಸ್ಥರು, ಅಂದರೆ ಹೆಚ್ಚಿನ ಹಿಂದೂ ಒಂದು ಬಾಂಧವರು ನೆಲೆಸಿರುವ ಈ ಒಂದು ಗ್ರಾಮದಲ್ಲಿ ಇವರು ಸ್ಮಶಾನವಾಗಿ ನಡೆಸ್ಕೊಂಡು ಬರ್ತಿರೋದು ಸತ್ಯಾಂಶ. ಇತ್ತೀಚೆಗೆ ಅಂದರೆ 2005ರಲ್ಲಿ ಇದನ್ನು ಒಂದು ಸಮುದಾಯಕ್ಕೆ ಯಾವ ರೀತಿ ಇದನ್ನ ದಾಖಲೆಯನ್ನು ತಿರುಚಿದ್ರು, ಈ ಅಧಿಕಾರಿಗಳ ವಿರುದ್ಧ ಈಗ ಕ್ರಮ ಜರುಗಿಸ್ಬೇಕು ಅಂತ ನಮ್ಮದು ಹೋರಾಟ. ಮತ್ತು ಭಾರತ ಸಂವಿಧಾನ ಏನು ಹೇಳುತ್ತೆ ಅಂದರೆ, ಗೋ ಸಂರಕ್ಷಣೆಗೆ ಒಂದು ಆದ್ಯ ಕರ್ತವ್ಯ ಇದೆ. ಪ್ರತಿಯೊಂದು ಸರ್ಕಾರ ಈ ಸಂರಕ್ಷಣೆಗೆ ಪಣ ತೊಟ್ಟಿದೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿ ತಾಲೂಕಿನಲ್ಲಿ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಒಂದು ಗೋಶಾಲೆಯನ್ನು ಮಾಡುವ ಯೋಜನೆ ಸಹ ಈಗ ಇತ್ತೀಚಿನ ದಿನಗಳಲ್ಲಿ ಆದೇಶಗಳು ಬಂದಿದೆ. ಈ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಬೇಕೇ ಹೊರತು ಈ ಒಂದು ಏನು ಗೋ ಸಂರಕ್ಷಣೆಗೆ ಮೂಲೆ ಗುಂಪು ಮಾಡಿ ಇದೇ ಸ್ಥಳವನ್ನು ಸ್ಮಶಾನಕ್ಕೆ ಸ್ಥಳಾಂತರಿಸುವ ಔಚಿತ್ಯ ಏನಿದೆ? ಅದಕ್ಕೆ ಮೊನ್ನೆ ಪುರಸಭೆಯಲ್ಲಿ ನಾವು ಈ ಹಿಂದಿನ ತಿಂಗಳು ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಒಂದು ನಿರ್ಣಯವನ್ನು ಸಹ ತೆಗೆದುಕೊಂಡಿದ್ದೇವೆ. ಹಿಂದಿನ ಸ್ಮಶಾನಗಳು ಅದು ಎಲ್ಲ ನದಿ ತಟದಲ್ಲಿ ಏನು ನೆರೆ ಹಾವಳಿಗೆ ತುತ್ತಾಗಿತ್ತು. ಇಂಥ ಸ್ಥಳಗಳನ್ನು ನಾವು ಅದನ್ನು ಉಳಿಸ್ಕೊಂಡು ಹೊಸ ಸ್ಥಳಗಳನ್ನು ಎಲ್ಲ ಸಮುದಾಯಕ್ಕೂ ನಾವು ಜಾಗಗಳನ್ನ ಗುರುತಿಸಿ ಕೊಡಬೇಕು ಅಂತ ಸಹ ಕೆಲವು ನಿರ್ಣಯಗಳನ್ನ ತಗೊಂಡಿದ್ದೇವೆ. ನಾವು ಇವತ್ತಿನ ಹೋರಾಟದ ಸಾರಾಂಶ ಏನಂದರೆ, ಈ ಹಿಂದೆ ಯಾರು ಈ ಗೋಮಾಳಕ್ಕೆ ಮಾಡಿದ ಸ್ಥಾನಗಳನ್ನು ಯಾರು ಬದಲಿ ಮಾಡಿದ್ದಾರೆ ಅವ್ರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಮತ್ತು ಸಾರ್ವಜನಿಕರಿಗೆ ಹೊಸ ಸ್ಮಶಾನಕ್ಕೆ ಜಾಗಗಳನ್ನ ಗುರುತಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಸಹಕಾರ ನೀಡಬೇಕು ಅಂತ ಜಿಲ್ಲಾಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳ ಉಪವಿಭಾಗಾಧಿಕಾರಿ.
ಪ್ರತಿಭಟನಾ ಸ್ಥಳಕ್ಕೆ ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಭೇಟಿ ನೀಡಿ ಪ್ರತಿಭಟನಾ ನಿರತರ ಅಹವಾಲು ಆಲಿಸಿದರು. ಸದ್ಯಕ್ಕೆ ಸ್ಮಶಾನ ಯಥಾಸ್ಥಿತಿಯಲ್ಲಿ ಸಾರ್ವಜನಿಕ ಬಳಕೆಗೆ ಇರಲಿದೆ ಎಂದು ಅವರು ಹೇಳಿದರು. ಮುಂದಿನ ದಿನಗಳಲ್ಲಿ ದಾಖಲೆಗಳನ್ನು ಪರಿಶೀಲಿಸಿ ಕಾನೂನು ರೀತಿಯ ನಿರ್ಧಾರ ತಳೆಯಲಾಗುವುದು ಎಂದು ತಹಶೀಲ್ದಾರರು ಭರವಸೆ ನೀಡಿದರು. ಬೈಚನಹಳ್ಳಿ ಗ್ರಾಮದ ನೂರಾರು ಗ್ರಾಮಸ್ಥರು, ಗೆಳೆಯರ ಬಳಗದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಪುರಸಭೆ ವ್ಯಾಪ್ತಿಯ ಅನೇಕ ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಕುಶಾಲನಗರ ಡಿವೈಎಸ್ಪಿ ಗಂಗಾಧರಪ್ಪ ನಗರ ಠಾಣಾಧಿಕಾರಿ ಚಂದ್ರಶೇಖರ್ ಮತ್ತು ಸಿಬ್ಬಂದಿಗಳು ಬಂದೋಬಸ್ತ್ ಕೈಗೊಂಡಿದ್ದರು.